ಓಹೋ ಲೋಕಿ ಬಾಸು, ಹಿಡಿದ್ ಹಿಡಿತ ಸರಿಯಾಗಿರೋ ಪೀಸ್ ಹಿಡ್ದಿದ್ಯಲ್ಲ ಬಾಸು.
ಅವನಿಗೆಲ್ಲೋ ದೇವರು ಒಂದು ಮಚ್ಚೆ ಇಟ್ಬಿಟ್ಟಿದ್ದಾನೆ ಕಣ.
ಹಂಗೆ ಕಡಿದ್ರೆ ಹೆಂಗೆ ಕಾಣಿಸ್ತದ ನೋಡಿ, ಬೆಣ್ಣೆ ಥರ ಕರ್ಗೋಯ್ತದ ಬಾಯಲ್ಲಿ.
ಅಣ್ಣ, ನಾನು ಇಕ್ಕಿರೋ ಬಟ್ಟೆ ಕೆಂಪು, ಅಂದೆ ಬರ್ತೀನಿ ತಂಪು. ಸೂಪರ್
ಅಂತಮ್ಮ ಸ್ಪೆಷಲ್ ಏನು?
ಹಳ್ಳಿ ಸ್ಟೈಲ್ ಹಂದಿ ಗೊಜ್ಜು.
ನಮ್ಮ ಹಳ್ಳಿನೇ ಅಂದ,
ನಮ್ಮ ಹಳ್ಳಿ ಅಡ್ಗೆ ಇನ್ನೂ ಚಂದ. ಬಾಗೂರು ನಮ್ಮ ಹಳ್ಳಿಗೆ ಜೊತೆಗೆ. ನೀರು, ಹಂದಿ ಬಾಡು, ಕಲ್ಲುಪ್ಪು, ಅರಿಶಿಣ ಪುಡಿ, ಹ್ಞೂ ಕೊಡು, ಸಾಕು ಸಾಕು. ಇವತ್ತು ನಮ್ಮ ವಿಡಿಯೋಗೆ ಸ್ಪೆಷಲ್ ಗೆಸ್ಟ್ ಬಂದವ್ರೆ. ಹಾಂ, ಇವ್ರ ಮುಖ ನೋಡಿ ಯಾರ ಥರ ಐತೆ ಅಂತ ಕಂಡಿಡೀರಿ ಒಂದ್ಸತ.
ಲೇ, ಇಂಥ ತರಲೆ ಪ್ರಶ್ನೆ ಎಲ್ಲ ಕೇಳ್ಬಿಟ್ರೆ ನೀನ್ ನಲ್ಕಿದ್ ಕೈ ಕೊಟ್ಬಿಡ್ತೀನಿ ನನ್ನ ಮಗನೇ.
ಹಾಯ್, ಯಾರ ಥರ ಕಾಣಿಸ್ತಾ ಇದೀನಿ ನೀನು? ನಿಮ್ಮ ಡ್ಯಾಡಿ ಯಾರು?
ನಿಮ್ಮ ಅಪ್ಪ ಯಾರು?
ಯಾರು ತೋರ್ಸು. ಅವರಾ? ಹ್ಞೂ,
ಏನ್ ಲಕ್ಕಿ ಬಸ್ ಇವತ್ತು ಮಗಳನ್ನ ಕರ್ಕೊಂಡ್ಬಿಟ್ಟಿದ್ದೆ, ಏನ್ ಸ್ಪೆಷಲ್?
ಇವತ್ತು ಅವ್ರ ಮಗಳು ಕರ್ಕೊ ಬಂದಿರೋದೇ ಸ್ಪೆಷಲ್ ಕಣಲ್ಲಿ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ನೋಡು ಹೆಂಗೆ ಮಗ ಟೊಮೊಟೊ ತಿಂತಾ ಇದೆ. ಇವತ್ತು ನಿಮ್ಮಪ್ಪ ತಿನ್ನೋದನ್ನ ಡೈರೆಕ್ಟಾಗಿ ನೋಡ್ಬಿಡಿವಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಚೀಚಿ ತಂದು ಕೊಡ್ತಾ? ಚೀಚಿ ಚೀಚಿ ತಂದು ಕೊಡ್ತದಾ? ಚೀಚಿ ತಂದು ಕೊಡೋದಿಲ್ವೇ? ನಿಮ್ಮ ಅಪ್ಪ ಮಾತ್ರ ಚೀಚಿನ ಇಲ್ಲಿ ಕೆಜಿ ಕೆಜಿ ಗಟ್ಟಲೆ ಹೊಡಿತಾನೆ. ಹಾಂ ಹಾಂ, ನಿಮ್ಮ ಮನೆಗೆ ತಂದು ಕೊಡಲ್ವೇ ಚೀಚಿನ? ಸರಿ ಬಿಡು, ಒಳ್ಳೆ ಡ್ಯಾಡಿ, ನೋಡ್ಕೋಬೇಕಷ್ಟೇ ಬಾಡಿ.
ಓಕೆ ಬಸ್ಸು, ಈ ಬಾಡ್ ನೋಡ್ತಾ ಇದ್ರೆ ಏನ್ ಅನ್ಸ್ತದೆ?
ಬಸ್ಸು ಓ ಬಸ್ಸು ಏನ್ ಅನಿಸ್ತದೆ ಅಂತ ಹೆಂಗ್ ಹೇಳಿ, ಆಮೇಲೆ ತೋರಿಸ್ತೀನಿ ಏನ್ ಅನಿಸ್ತದೆ ಅಂತ. ಇವಾಗೆ ತೋರಿಸ್ಬಿಟ್ರೆ ಹೆಂಗಾಯ್ತದೆ?
ಹಾ,
ಅಯ್ಯೋ ಅಯ್ಯೋ, ಈ ಪೀಸ್ಗಳನ್ನ ಇದು ನನಗೆ ಸಾಕಾಗಲ್ಲ, ಆದರೂ ನೀವುಗಳು ಬೇರೆ ಇದ್ದೀರಿ. ಇರಲಿ, ನಿಮ್ಮನ್ನು ಒಂದ್ಸಾರಿ ಆಮೇಲೆ ಗಮನಿಸ್ಕೋತೀನಿ.
ನೀವು
ಒಂದ್ ಛತ್ರಿ ನನ್ ಮಗ ಕಣಣ್ಣ.
ತಿನ್ನಿ ಅಣ್ಣ, ನೀವು ತಿಂದಿ ಉಳ್ಸಿದ್ದು ನಮ್ಗೆ. ಅಡ್ಗೆ ಎಣ್ಣೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಜಜ್ಕೊಂಡಿರೋ ಶುಂಠಿ, ಜಜ್ಕೊಂಡಿರೋ ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು, ಉಂಡೆ ಬೆಳ್ಳುಳ್ಳಿ, ಕುಟ್ಕೊಂಡಿರೋ ಜೀರಿಗೆ, ಅರಿಶಿಣ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಮಟನ್ ಮಸಾಲ, ರುಚಿಗೆ ಸ್ವಲ್ಪ ಪುಡಿ ಉಪ್ಪು, ನೀರು, ಬೇಯಿಸ್ಕೊಂಡಿರೋ ಬಾಡು, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು. ಅದ್ವಿತೋ ಹೆಂಗದ ಹಂದಿ ಬಾಡು.
ಹ್ಮ್ ಅಣ್ಣ, ನಾನು ಇಕ್ಕಿರೋ ಬಟ್ಟೆ ಕೆಂಪು, ಅಂದೆ ಬರ್ತೀನಿ ತಂಪು.
ಲೋಕೇಣ, ಹಂದಿ ಮಾಂಸ ಅಲ್ಲದೆ ಕಾರಣ ಸ್ವರ್ಗ.
ನಮ್ಮ ಹಂದಿ ಮಾಂಸದಲ್ಲೇ ಇರೋದು ಬಾಸು ಸ್ವರ್ಗ.
ಬೆಣ್ಣೆ ಬೆಣ್ಣೆ ಇದ್ದಂಗ ಅದಲ್ಲಣ್ಣ,
ಅದೇ ತಿನ್ನು, ಇನ್ನ ಕೈಲಿ ಯಾರು ಕುಡ್ಕೊ ಕುಂತಿದ್ದೆ, ತಿನ್ನು.
ಸೂಪರ್ ಆಗದೆ ಕಣ.
ಅದಕ್ಕೆ ಅಲ್ವಾ ನಾವು ತಿಂತಾ ಇರೋದು, ನಾವು ತಿನ್ನಕ್ಕೆ ಫೇಮಸ್ಸು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಓಹೋ ಲೋಕಿ ಬಾಸು, ಹಿಡಿದ್ ಹಿಡಿತ ಸರಿಯಾಗಿರೋ ಪೀಸ್ ಹಿಡ್ದಿದ್ಯಲ್ಲ ಬಾಸು.
ಅವನಿಗೆಲ್ಲೋ ದೇವರು ಒಂದು ಮಚ್ಚೆ ಇಟ್ಬಿಟ್ಟಿದ್ದಾನೆ ಕಣ.
ನಮ್ ಕೈಗೆ ಬಂದ್ಮೇಲೆ ಸರಿಯಾಗಿರೋದೇ ಬರ್ಬೇಕು ಬಾಸು.
ಮತ್ತೆ ಇಡೀ ಬಾಸು
ಹಿಡ್ದಾಕ್ಬಿಡ್ತೀನಿ ನೋಡೀಗ, ಜಡ್ದೆ ನೋಡು ಹೋಯ್ತು ನೋಡಿ.
ಜಡಿ ಇವಾಗ
ಪೀಸು ಹೆಂಗವೆ ಅಂದ್ರೆ ಆಹಾ, ತಿಂತಾ ಇದ್ರೆ ಆಲೆ ಎರಡು ಮೂರು ತಿನ್ಕೊಂಡಿದ್ದೀನಿ, ಇನ್ನ ಮೂರು ಇಟ್ಟವ್ರೆ. ಒಂದೊಂದು ಪೀಸು ಅದ್ಭುತವಾಗಿದೆ. ಆ ಗೊಜ್ಜುಗುವೆ, ಆ ರೈಸ್ಗುವೆ, ಈ ಪೀಸ್ಗುವೆ ಏನು ಹೇಳಬೇಕು ಅಂತ ಗೊತ್ತಾಯ್ತಲ್ಲ. ತಿಂತಾನೆ ಇರಬೇಕು ಅನ್ಸ್ತದೆ, ಮಾತಾಡೋಕ್ಕೆ ಮನ್ಸು ಬರ್ತಾಯಿಲ್ಲ, ಬರೀ ತಿನ್ನಬೇಕು ಅನಿಸ್ತದೆ. ಆದರೂ ಮಾತಾಡ್ತಾ ಇದ್ದೀನಿ. ಸಖತ್ತಾಗಿದೆ, ನೀವು ಟ್ರೈ ಮಾಡಿ. ಈ ಗೊಜ್ಜನ್ನ ಟ್ರೈ ಮಾಡಿ ತಿಂದರೆ ಹಂದಿ ಪೀಸ್ ಅಂತೂ ನಿಮ್ಗೆ ಆಲ್ರೆಡಿ ಗೊತ್ತು, ನಾವೆಲ್ಲ ವಿಡಿಯೋದಲ್ಲಿ ಹೇಳಿದ್ವಿ ಬಾಡಿಗೆ ತಂಪು ಅಂತ, ನೀವೇ ತಿಳ್ಕೊಬಿಟ್ಟಿರ್ತೀರ ಆಲ್ರೆಡಿ. ಸಖತ್ತಾಗಿದೆ ಗೊಜ್ಜಗಂತೂ, ಪೀಸು ಸೂಪರಾಗಿ ಬಂದಿದೆ. ನೀವು ಟ್ರೈ ಮಾಡಿ ತಿನ್ನಿ. ನಾನೀಗ ತಿನ್ನಬೇಕು ಅಂತ ಮನ್ಸು ಮಾಡಿಬಿಟ್ಟಿದ್ದೀನಿ, ತಿಂದಾಕ್ಬಿಡ್ತೀನಿ ಈಗ. ಹ್ಞೂ ಮಗ ಮಗ ಮಜಾ ಬಂತು, ಸೂಪರು.
ನೋಡ್ತಾ ಇದ್ರೆ ಜಡಿಬೇಕು ಅನ್ಸ್ತಾ ಇದೆ. ವಿಡಿಯೋ ಮಾಡ್ಬೇಕು, ನಾವು ಜಡಿಬೇಕು. ಸೂಪರ್
ಸೂಪರ್.
ಸೂಪರಾಗದೆ ಮಾಂಸ ಚೆನ್ನಾಗಿದೆ, ಸೂಪರಾಗದೆ, ಟೇಸ್ಟ್ ಆಗದೆ.
ಎಲ್ಲರೂ ಹಂದಿ ಮಾಂಸ ತಿನ್ನಬಾರ್ದು ಹಂಗೆ ಹಿಂಗೆ ಅಂತಾರಲ್ಲ, ಹೇಳು ಯಾಕೆ ತಿನ್ನಬೇಕು ತಿನ್ಬೇಡ್ವೋ?
ಯಾರು ತಿನ್ನಬೇಡ ಅನ್ನೋರು? ಎಲ್ಲರೂ ತಿನ್ನಲೇಬೇಕು. ತಿನ್ನಬೇಡ ಅನ್ನೋರು ಯಾರು? ತಿನ್ನಬೇಡ ಅನ್ನೋರೇ ಜಾಸ್ತಿ ತಿನ್ನೋದು.
ನಿಂಬೆಹಣ್ಣು ರಸ ಹಿಂಡ್ಬಿಟ್ಟು ಹಂದಿ ಬಾರ್ ಪೀಸ್ ಎತ್ಕೋಬೇಕು. ಹಂದಿ ತಿನ್ನೋದೇ ಬಾರ್ಗೋಸ್ಕರ. ಹ್ಞೂ ಹುಳಿ ಖಾರ. ಹ್ಞೂ ಹಂಗೆ ಕಡಿದ್ರೆ ಹೆಂಗೆ ಕಾಣಿಸ್ತದ ನೋಡಿ, ಬೆಣ್ಣೆ ಥರ ಕರ್ಗೋಯ್ತದ ಬಾಯಲ್ಲಿ. ತಿಂತಾ ಇದ್ರೆ ತಿಂತಾನೆ ಇರೋಣ ಅನಿಸ್ತದೆ, ಆ ಥರ ಐತೆ ಬಾರು. ಈ ಥರ ಬೆಣ್ಣೆ ಥರ ಕರ್ಗೋಯ್ತಾ ಇದ್ರೆ ಎಷ್ಟಾರು ತಿನ್ನೋದು.
ಸೌತೆಕಾಯಿ ಪೀಸ್ ಇದ್ದಂಗದೆ. ಒಂದೊಂದು ಪೀಸು ಒಂದೊಂದು ಪೀಸು ಎತ್ಕೊ ತಿಂತಾರೆ, ರುಚಿ ರುಚಿಯಾಗೈತೆ. ಆ ಟೊಮೊಟೊ ಹಣ್ಣು ಹಾಕಿರೋದಕ್ಕೂ ಆ ಈರುಳ್ಳಿ, ಜಜ್ಜಿರೋ ಶುಂಠಿ ಬೆಳ್ಳುಳ್ಳಿ ಅವೆಲ್ಲ ಸಖತ್ತಾಗಿ ಇಟ್ಕೊಂಡು ಒಳ್ಳೆ ಟೇಸ್ಟ್ ಬರ್ತದೆ. ಅದ್ಭುತ ರುಚಿ. ಮನೇಲಿ ಸುಲಭವಾಗಿ ಮಾಡ್ಕೋಬೋದು, ಮಾಡ್ಕೊಳ್ಳಿ, ತಿನ್ನಿ. ಸೂಪರ್.
ಅಂತಮ್ಮ, ಇವತ್ತು ಹೆಂಗಿತ್ತು ರೆಸಿಪಿ?
ಇವತ್ ಮಾಡಿದ್ದು ಹಂದಿ ಗೊಜ್ಜು.
ನಮ್ಮ ಹುಡುಗ ಯಾವಾಗ್ಲೂ ಸಜ್ಜು.
ಬಾಯ್.
ಓಟ್ ಬತ್ತೀಯಾ? ಟಾಟಾ. ಓಟ್ ಬಾ.